ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಮಂಗಳವಾರ. ಇವಾಗ ಟೈಮ್ ಬಂದು ಈವ್ನಿಂಗ್ ಐದು ಗಂಟೆ, ಅಂದರೆ ಸಂಜೆ ಐದು ಗಂಟೆ ಆಗಿದೆ. ಆಚೆ ಕಡೆ ತುಂಬ ಮಳೆ ಬರ್ತಾ ಇದೆ. ಸೊ ಅದಕ್ಕೆ ಇವತ್ತು ಏನು ಬರ್ತಿದ್ದಪ್ಪ?
ಮಳೆ ಮಳೆ
ಹಾಯ್ ಮಾಡಿ ಎಲ್ರಿಗೂ. ಸೊ ಬೆಳಗ್ಗೆಯಿಂದ ವ್ಲಾಗ್ ಮಾಡೋ ಮೂಡೇ ಇರಲಿಲ್ಲ, ಬಟ್ ಈಗ ಓಕೆ, ಮೈಂಡ್ ಫ್ರೆಶ್ ಆಗಿದೆ.
I I
ಸೊ ನನಗೆ ತಲೆನೋವಾದಾಗ ಆ ಮುತ್ತು ಕೊಡ್ತೀಯಾ?
ಅಮ್ಮ ಅಮ್ಮ ಮುತ್ತು
ಕೊಡು. ನನಗೇನು ಕೆಲಸ ಮಾಡೋಕೆ ಮೂಡ್ ಇಲ್ಲದೆ ಇರುವಾಗ, ತಲೆನೋವು ಆದಾಗ, ಮೈಂಡ್ ಫ್ರೆಶ್ ಆದಾಗ, ಆಗಬೇಕು ಅನ್ಸ್ದಾಗ ಏನು ಮಾಡ್ತೀನಿ ಅನ್ನೋದನ್ನ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಂಡ್ ಬನ್ನಿ ಈ ವಿಡಿಯೋ ಶುರು ಮಾಡೋಣ ಫ್ರೆಂಡ್ಸ್. ಇನ್ನು ಯಾ ಈ ವಿಡಿಯೋ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ಆ್ಯಂಡ್ ಇನ್ನೊಂದು ಏನಿರುತ್ತೆ ಅಂದರೆ, ಇವತ್ತಿನ ವ್ಲಾಗಲ್ಲಿ ನನ್ನ ಹೇರ್ ಕೇರ್ ರುಟೀನ್. ಅಂದರೆ ಇತ್ತೀಚೆಗೆ ನೋಡ್ತಾ ಇರ್ಬೋದು, ನನ್ನ ಹೇರ್ ತುಂಬಾ ಬೌನ್ಸಿ ಬೌನ್ಸಿ ಆಗ್ತದೆ. ಆ್ಯಂಡ್ ಕೂದಲು ನಿಮಗೆ ಹೇರ್ ಫಾಲ್ ಆಗ್ತಾ ಇದ್ರೆ, ಮತ್ತು ಉದ್ದ ಬೆಳಿಬೇಕು, ಕೂದಲು ಹೇರ್ ಫಾಲ್ ಆಗ್ತಿದೆ, ತುಂಬ ಅಂದರೆ ತುಂಬ ನಮಗೆ ನೈಸ್ ಆಗಬೇಕು, ಶೈನಿಂಗ್ ಆಗಬೇಕು ಅಂದರೆ ಏನು ಮಾಡಬೇಕು ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ಯಾವುದೇ ಥರ ಪ್ರಮೋಷನ್ ವಿಡಿಯೋ ಎಲ್ಲ ನಾನು ಮಾಡ್ತಾ ಇಲ್ಲ. ಈ ಇದನ್ನೇ ತಂದಚ್ಚೆ ಅದನ್ನೇ ತಂದಚ್ಚೆ ಅಂತೆಲ್ಲ ನಾನು ಹೇಳಲ್ಲ. ಆ್ಯಂಡ್ ನೀವು ಕಮೆಂಟ್ ಮಾಡ್ಬೋದು, ಫಸ್ಟ್ ನಿನ್ನ ಕೂದಲು ಉದ್ದ ಬೆಳೆಸ್ಕೊ ಅಂತ. ಆಲ್ರೆಡಿ ನನ್ನ ಕೂದಲು ಉದ್ದ ಆಯಿತು, ನಾನೇ ಕಟ್ ಮಾಡ್ಕೊಂಡಿರೋದು, ಓಕೆನಾ? ಸೊ ಅದು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ನಿಮಗೆ ಅಷ್ಟು ನಿಮ್ಗೆ ಅದ್ರ ಬಗ್ಗೆ ನಂಬಿಕೆ ಇಲ್ಲ ಅಂದರೆ ನಾನು ಏನು ಚಿನ್ನಿ ಆ ಪೀಸು ನಾನು ಹ್ಞೂ ಆಡಿಯನ್ಸ್, ನಾನು ವರ್ಷದ ಹಿಂದೆ ಯೂಟ್ಯೂಬ್ ಮಾಡ್ತಿದ್ನಲ್ಲ, ಆ ವಿಡಿಯೋಸ್ ನೋಡ್ಬೇಕು.
ಅಮ್ಮ ಅಮ್ಮ ಬೇಬಿ
ಆಗ ನನ್ನ ಕೂದಲು ಆ ವಿಡಿಯೋದಲ್ಲಿ ಎಷ್ಟು ಉದ್ದ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ.
ಅಮ್ಮ ಅಮ್ಮ
ಏನು
ವಾಚು
ವಾಚ್ ಕಟ್ಕ. ಸೊ ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ನನ್ನ ಹೇರ್ ಕೇರ್ ರುಟೀನ್ ಕೂಡ ತೋರಿಸ್ತೀನಿ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು.
ವಾಚು
ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ಆ್ಯಂಡ್ ಇನ್ನೊಂದು ಹೇಳಬೇಕು, ಈ ವಿಡಿಯೋ ಹೇಗೆ ಬಂದಿದೆ ಅಂತ ಹೇಳಿ. ಯಾಕೆಂದರೆ ಫಾರ್ the first time ನಾನು ಡ್ರೈ ಪೋಡ್ ಯೂಸ್ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಇಷ್ಟು ದಿವಸ ಇದನ್ನು ಯೂಸೇ ಮಾಡಿರಲಿಲ್ಲ, because ಕಿಟಕಿ ಹತ್ರ ಅಲ್ಲಿ ಇಲ್ಲಿ ಇಟ್ಕೊಂಡು ವಿಡಿಯೋ ಮಾಡ್ತಾಯಿದ್ದೆ. ಬಟ್ ಇವತ್ತು ಎಣ್ಣೆ ಹಚ್ಕೊಳ್ಳೋದಲ್ಲ, ಆರಾಮ್ಸಿ ಕುತ್ಕೊಂಡು ಹಚ್ಕೊಳ್ಳೋಣ ಅಂತ. ಆ್ಯಂಡ್ ಈವ್ನಿಂಗ್ ಬೇರೆ ಆಗಿರೋದ್ರಿಂದ ಹೊರಗಡೆ ಮಳೆ ಬರ್ತಿರೋದ್ರಿಂದ ಹಂಗಾಗಲ್ಲ. ಸೊ ಅದಕ್ಕೆ ಏನಪ್ಪ ಹ್ಞೂ ಇಟ್ಕೊ. So okay friends, for the first ಹೇಳ್ಬಿಡ್ತೀನಿ. ಫಸ್ಟ್ ನನ್ನ ಹೇರ್ ಕೇರ್ ರುಟೀನಲ್ಲಿ ಹರಳೆಣ್ಣೆ ಆಯಿತು. ಸೊ ಇವಾಗ ಅದನ್ನು ಸ್ಕಿಪ್ ಮಾಡಿದ್ದೀನಿ, ಯಾಕೆಂದರೆ ಅದನ್ನು ಹಚ್ಚಿದ್ರೆ ಬೇಗ ಕೂದಲು ಚೆನ್ನಾಗಾಗುತ್ತೆ, ಹೆಲ್ತಿ ಆಗುತ್ತೆ, ಬಟ್ ಕೂದಲು ಬೇಗ ಬೆಳೆಯಲ್ಲ.
ಅಮ್ಮ
ಆ್ಯಂಡ್ ಇತ್ತೀಚೆಗೆ ನನ್ನ ಕೂದಲು ಸ ಉದ್ದ ಏನು ಚಿನ್ನಿ ಸುಮ್ ಕುತ್ಕ.
ಅಮ್ಮ ಅಮ್ಮ
ಅವಳಿಗೆ ಹಂಗೆ ಹೇಳಿದ್ರೇನೆ ನನ್ನ ಮಾತು ಕೇಳೋದು, ಇಲ್ಲಾಂದರೆ ಮುದ್ದು ಮುದ್ದು ಮಾಡಿದ್ರೆ ಅವಳು ಕೇಳಲ್ಲ. ಸೊ ಹಾಗಾಗಿ ನಾನು ಅವಳಿಗೆ ಹಂಗೆ ಅದ್ರುತೀನಿ. ಫ್ರೆಂಡ್ಸ್, ಏನಂದರೆ ಹರಳೆಣ್ಣೆ ಫಸ್ಟ್ ನನ್ನ ಹೇರ್ ಕೇರ್ ರುಟೀನಲ್ಲಿ ಇತ್ತು. ಸೊ ಅದನ್ನು ಯೂಸ್ ಮಾಡಿದ್ಮೇಲೆ ಚೆನ್ನಾಗಾಗಿತ್ತು. ಯಾ ಸುಳ್ಳು ಯಾಕೆ ಹೇಳ್ಬೇಕು, ಬಟ್ ಕೂದಲು ಬೇಗ ಬೆಳೆಯಲ್ಲ, ಬಟ್ ಕೂದಲು ಬೇಗ ಬೆಳಿಬೇಕು.
ನಿಂದೆ
ಸೊ ಹಾಗಾಗಿ ಏನು ಮಾಡಬೇಕು ಅಂತ ಇವತ್ತಿನ ವ್ಲಾಗಲ್ಲಿ ಅದೇ ಟಾಪಿಕ್, ಓಕೆನಾ?
ಮಾಚೇಲಿ ಲತಾ ಬಾ.
ಆ್ಯಂಡ್ ಹೇಳ್ಬಿಡ್ತೀನಿ, ನಾನು ಫಸ್ಟೇ ವ್ಲಾಗ್ ಮುಂಚೆನೇ ಹೇಳಿದೆ, ನನಗೆ ಮೈಂಡ್ ಫ್ರೆಶ್ ಆಗಬೇಕು ಅಂದರೆ ನಾನು ಎಣ್ಣೆ ಹಚ್ಕೊಂಡ್ರೆ ಸಾಕು, ನನಗೆ ಆರಾಮ್ಸೆ ಮೈಂಡ್ ಫ್ರೆಶ್ ಆಗುತ್ತೆ. ಸೊ ನನಗೆ ರಿಲ್ಯಾಕ್ಸೇಷನ್ ಬೇಕು, ಮೈಂಡ್ ಫ್ರೆಶ್ ಬೇಕು, ಏನು ಮಾಡೋಕೆ ಮೂಡಿಲ್ದಿರುವಾಗ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ತೀನಿ ಗೈಸ್, ಓಕೆನಾ? ಸೊ ಓಕೆ ಬನ್ನಿ. ಸೊ ಈ ಥರ ಒಂದು ಖಾಲಿ ಬೌಲ್ ತೊಗೊಳ್ಳಿ ಫಸ್ಟ್. ಆ್ಯಂಡ್ ನೆಕ್ಸ್ಟ್ ನಾನು ಯಾವ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ ಇವತ್ತಿನ ವ್ಲಾಗಲ್ಲಿ ಪ್ಯಾರಾಚೂಟ್. This is ನಂಗೆ ತುಂಬ ಇಷ್ಟ ಇದು.
ಅಲ್ಲ, ಇದು ಇದು
ಫಸ್ಟ್ ನಾನು ಸುಮ್ಮನಿರು, ಫಸ್ಟ್ ನಾನು ಕಾಲೇಜ್ ಡೇಸಲ್ಲೆಲ್ಲ ಇದನ್ನೇ ಯೂಸ್ ಮಾಡ್ತಾ ಇದ್ದೆ. ಆಗ ಯಾಕೆಂದರೆ ಹರಳೆಣ್ಣೆ ಎಲ್ಲ ನಂಗೆ ಗೊತ್ತಿರಲಿಲ್ಲ.
ಇದು ಇದು
ಹ್ಞೂ ಹರಳೆಣ್ಣೆ ಎಲ್ಲ ನಂಗೆ ಗೊತ್ತಿರಲಿಲ್ಲ. ಸೊ ಈಗ ಗೊತ್ತಾಗಿರೋದಲ್ವ. ಸೊ ಫಸ್ಟ್ ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೆ.
ಇದು ಅದು.
ಆ್ಯಂಡ್ ಈ ಎಣ್ಣೆಗೆ ನಾನು ಇವತ್ತು ಇನ್ನೊಂದು ಎಣ್ಣೆ ಮಿಕ್ಸ್ ಮಾಡ್ತೀನಿ. ಅದ್ಯಾವುದು ಅಂದರೆ this is my most of favourite, ನಂಗೆ ಸಖತ್ ಇಷ್ಟ ಇದು, ತುಂಬ ಚೆನ್ನಾಗಿರುತ್ತೆ. ಅದು ಯಾವುದು ಅಲ್ಲ, ಆಲ್ಮಂಡ್ ಆಯಿಲ್. ಎಸ್, ಆಲ್ರೆಡಿ ಚೂರು ಖಾಲಿ ಆಗಿರ್ಬೋದು. ನಾನು ಸಂಡೇ ಸಾರಿ ಸಂಡೇ ಹಚ್ಚಿದ್ದೆ ಸ್ವಲ್ಪ.
ಅಮ್ಮ ಅಮ್ಮ ಬೇಬಿ
ಆಪೀಸು ಸಣ್ಣ ನೋಡಿ ಅನ್ಸುತ್ತೆ, ಸಂಡೇ ಹಚ್ಚಿದ್ದೆ ಸ್ವಲ್ಪ. ಬಟ್ ಇದರಿಂದ ತುಂಬ ಅಂದರೆ ತುಂಬಾ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ. ಇದರಲ್ಲೇ ಹಾಕಿರ್ತಾರೆ ಗೈಸ್. ಇದರಿಂದ ಸಿಕ್ಸ್ ಬೆನಿಫಿಟ್ಸ್ ಇದೆ. ನಮ್ಮ ಕೂದಲು ಶೈನಿಂಗ್ ಆಗಬೇಕು, ಸ್ಟ್ರೈಟ್ನಿಂಗ್ ಆಗಬೇಕು, ಉದ್ದ ಬೆಳೆಯಬೇಕು ಅಂದರೆ ಮೊದಲು ನಮಗೆ ವಿಟಮಿನ್ ಇ ಬೇಕು. ಆ ವಿಟಮಿನ್ ಇ ಇದರಲ್ಲಿರುತ್ತೆ. ಆ್ಯಂಡ್ ನರಿಶ್ಮೆಂಟ್ ಸಿಗುತ್ತೆ. ಮತ್ತು ನಮ್ಮ ಏರ್ ಫಾಲ್ ಆಗ್ತಿದ್ರೆ, ಕೂದಲು ಡ್ಯಾಮೇಜ್ ಆಗಿದ್ರೆ ಅದು ಕೂಡ ಸರಿ ಮಾಡುತ್ತೆ. ಹೆಲ್ತಿ ಆಗಿರುತ್ತೆ, ಬ್ಯೂಟಿಫುಲ್ ಆಗಿರುತ್ತೆ.
ಅಮ್ಮ ಅಮ್ಮ ಬೇಬಿ
ಹಾಂ, ಆಪೀಸು ಕೇಳೋದನ್ನೇ ಕೇಳ್ತಾಳೆ ಗೈಸ್ ನಮ್ಮ ಪಾಪು ನೋಡಿ. ಬ್ಯೂಟಿಫುಲ್ ಆಗಿರುತ್ತೆ.
ಇದು
ಆ್ಯಂಡ್ ಇದು ಚೆನ್ನಾಗಿರುತ್ತೆ, ಟ್ರೈ ಮಾಡಿ, ಓಕೆನಾ? ನಾನು ತಗೊಂಡಿರೋದು ಇವತ್ತು ಬಜಾಜ್ ಕಂಪ್ನಿದು, ಬೆಸ್ಟ್ ಅನಿಸುತ್ತೆ. ಸೊ ನಂಗೆ ಇದು ಇಷ್ಟ ಆಗುತ್ತೆ. ಸೊ ನೋಡಿ, ನಾನಿವತ್ತು ಆಲ್ಮಂಡ್ ಆಯಿಲ್ ಮತ್ತು ಕೊಕೊನಟ್ ಆಯಿಲ್ ಎರಡು ಯೂಸ್ ಮಾಡ್ಕೊಂಡು ಇವತ್ತಿನ ನನ್ನ ಹೇರ್ ಕೇರ್ ರುಟೀನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ನಾನಿಲ್ಲಿ ನೋಡಿ ಖಾಲಿ ಬೌಲ್ ತೊಗೊಂಡಿದ್ದೀನಿ. ಫಸ್ಟ್ ಆಲ್ಮಂಡ್ ಆಯಿಲ್ ಹಾಕ್ತೀನಿ, ಯಾಕೆಂದರೆ ಇದು ಎಷ್ಟು ಹಾಕ್ತೀನಿ ಅಂತ ನಂಗೆ ಗೊತ್ತಾಗಬೇಕಲ್ಲ. ಸೊ ಹಾಗಾಗಿ ಆ್ಯಂಡ್ ಇದ್ರ ಕಾಸ್ಟ್ ಹೇಳ್ಬಿಡ್ತೀನಿ.
ವಾಟು
ಇದಕ್ಕೆ ಎಪ್ಪತ್ತೆರಡು ರೂಪಾಯಿ, ಇದಕ್ಕೆ ಅರವತ್ನಾಲ್ಕು ರೂಪಾಯಿ. ಇದು ಎಷ್ಟು ಎಮ್ ಎಲ್ ಇದೆ? ಇದು
ಅದು ಅದು ಏನು
ಇದಕ್ಕಿಂತ ಇದೇ ಜಾಸ್ತಿ ಇದೆ ಗೈಸ್.
ಇದು ಅದು ಇದು
ಇದು ಎಪ್ಪತ್ತಾರು ಎಮ್ ಎಲ್, ಇದು ಮೂವತ್ತಾರು ಎಮ್ ಎಲ್. ನೋಡಿ, ಈ ಥರ ಖಾಲಿ ಬೌಲ್ ತಗೊಳ್ಳಿ. ಹ್ಞೂ ಒಂದು ಹತ್ತು ಒಂದು ಹತ್ತು ಇಷ್ಟು ತಗೊಂಡಿದ್ದೀನಿ.
ಜಗ ಅಮ್ಮ ಜಗ ಜಗ
ನಿಮಗೆ ಕಾಣ ಕಾಣಿಸ್ತಿದೆಯಲ್ಲ ಗೊತ್ತಿಲ್ಲ. ಸಾಕು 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 ಇಷ್ಟೆ.
ಇತ್ತೆ
ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಸುಮ್ಮನಿರು.
ಈ ಎಣ್ಣೆ ಹಚ್ಚಿ ಗಾಯ್ಸ್, ನಿಮ್ಮ ಕೂದಲು ಚೆನ್ನಾಗಿ ಬೆಳಿಬೇಕು ಅಂದರೆ. ನೆಕ್ಸ್ಟ್ ನಾನು ಇದಕ್ಕೆ ಪ್ಯಾರಾಚೂಟ್ ಆಯಿಲ್ ಮಿಕ್ಸ್ ಮಾಡ್ತಾ ಇದ್ದೀನಿ. Because ಇದೊಂದೇ ಹಚ್ಚಿದ್ರೆ ತುಂಬ ಅಂದರೆ ಏನಂದರೆ ಜಿಡ್ಡನ್ನ ಜಿಡ್ಡು ವಾಶ್ ಮಾಡೋಕ್ಕಾಗಲ್ಲ.
ತುಂಬ ತುಂಬ ತುಂಬಿ
ಬಿಡಿಲಿ, ಸುಮ್ಮನೆ ಇರ್ತೀನಿ, ಒದಬೇಕಾ? ನೆಕ್ಸ್ಟ್ ನಾನು ಪ್ಯಾರಾಚೂಟ್ ಹಾಕೊಂಡು ಮಿಕ್ಸ್ ಮಾಡ್ತೀನಿ, ಸಾಕಿಷ್ಟ. ಸೊ ಇದರೊಳಗೆ ಮುಕ್ಕಾಲು ಭಾಗ ಅಷ್ಟು ತಗೊಂಡಿದ್ದೀನಿ ನಾನು ನೋಡಿ. ಸುಮ್ಮನೆ ಇರು, ಯಾಕೆ ಈಗ ಅವಳು ಆ ಎಣ್ಣೆ ಎಲ್ಲ ಇದು ಮಾಡಬೇಕು, ಎತ್ತಿಟ್ ಬರ್ತೀನಿ ನಾನು. ಸುಮ್ ಕುತ್ಕೊಂಡ್ರೆ ಸರಿ ಇಲ್ಲ, ಹೊಡಿತೀನಿ. ಕುತ್ಕ ಸುಮ್ಮನೆ. ಬನ್ನಿ ಗಾಯ್ಸ್, ಈಗ ಇದನ್ನ ಹಚ್ಕೊಂಡು ಅಂಡ್ ಅಯ್ಯೋ ಎಷ್ಟು ಬಿದ್ರು ಹಿಂಗೆ ನಗಾಡೋದು. ಅಂಡ್ ಇವತ್ತೇನಂದ್ರೆ ಎಣ್ಣೆ ಹಚ್ಕೊಂಡು ಮನೇಲಿದ್ದಾಗ ಯಾವ ರೀತಿ ಹೇರ್ ಸ್ಟೈಲ್ ಮಾಡ್ಬೋದು ಅಂತ ಒಂದು ಸಿಂಪಲ್ ಹೇರ್ ಸ್ಟೈಲ್ ಕೂಡ ತೋರಿಸ್ತೀನಿ, ಓಕೆನಾ? ಅಂಡ್ ಫಸ್ಟ್ ನಾನು ಹೇಗೆ ಎಣ್ಣೆ ಹಚ್ಚೋದು ಅಂದರೆ ಫಸ್ಟ್ ಈ ಥರ ಇಲ್ಲಿ ಎಣ್ಣೆ ಹಚ್ತೀನಿ.
ಅಮ್ಮ.
ಫ್ರೆಂಡ್ಸ್ ಬನ್ನಿ ಇವಾಗ ಅಪ್ಲೈ ಮಾಡೋಣ. ಇವಾಗ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಯಾಕೆಂದರೆ ಪಾಪ ಕೂಡ ಮಾತಾಡ್ತಾಳೆ, ನಿಮ್ಮ ಜೊತೆ ಮಾತಾಡ್ಕೊಂಡು ಇದರಿಂದ ಏನೇನು ಬೆನಿಫಿಟ್ಸ್ ಅಂತ ಶೇರ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನನ್ನ ಕ್ಯೂಟಿ ಹಿಂದೆಗಡೆ ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದೆ ಅಂತ. ಡಿಸ್ಟರ್ಬ್ ಮಾಡ್ತಾಳೆ ಅವಳು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಅಪ್ಲೈ ಮಾಡ್ತೀನಿ, ಓಕೆನಾ? ಫ್ರೆಂಡ್ಸ್, ಫಸ್ಟ್ ಯಾವತ್ತು ಹಿಂದೆಗಡೆ ಪಾರ್ಟ್ನ ನೀಟಾಗಿ ಫುಲ್ ಫಿಲ್ ಮಾಡ್ಕೊಬೇಡಿ. ಫಸ್ಟು ಸ್ಕ್ರಾಪ್ಗೆ ಹಚ್ಕೊಳ್ಳಿ, ಫಸ್ಟ್ ಕೂದಲಿಗೆ ಹಚ್ಕೊಬೇಡಿ. ಈ ರೀತಿ ಭಾಗ ಮಾಡಿ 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 ಎಣ್ಣೆ ಹಚ್ಕೊಳ್ಳಿ. ಬನ್ನಿ ಇವಾಗ ನಾನು ಬಾದಾಮಿ ಎಣ್ಣೆಯಿಂದ ಏನೇನು ಬೆನಿಫಿಟ್ಸ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ಬಾದಾಮಿ ಎಣ್ಣೆಯಲ್ಲಿ ವಿಟಮಿನ್ ಇ ತುಂಬ ಅಂದರೆ ತುಂಬ ಇರುತ್ತೆ. ಅದರಿಂದ ನಮಗೆ ಒಂದೊಳ್ಳೆ ನರಿಷ್ಮೆಂಟ್ ಸಿಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಬಾದಾಮಿ ಎಣ್ಣೆನ ನಾವು ಕೂದಲಿಗೆ ಹಚ್ಚೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ನಮಗೆ ಕೂದಲು ಉದ್ದ ಬೆಳೆಯೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಅಂದರೆ ಕೂದಲು ಬೆಳವಣಿಗೆ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ, ನಮ್ಮ ಕೂದಲು ದಪ್ಪ ಆಗೋಕ್ಕೆ ಸಖತ್ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ನಮ್ಮ ಕೂದಲು ಏರ್ ಫಾಲ್ ಆಗ್ತಾಯಿದ್ರೆ, ಉದುರುತ್ತಾ ಇದ್ದರೆ ಅದು ಕೂಡ ಕಡಿಮೆ ಆಗೋಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ ಬಾದಾಮಿ ಎಣ್ಣೆ. ಮತ್ತು ಕೂದಲು ಗಾಯ್ಸ್ ಉದ್ರುದಂಗೆ ಇದು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಅಂದರೆ ತುಂಬಾ ಬಲ ಪ ಅಂದರೆ ಸಖತ್ ಅಂದರೆ ಸಖತ್ತು ಕೂದಲು ಉದುರುತ್ತಾ ಇದ್ದರೆ ಅದೆಲ್ಲ ಸ್ಟಾಪ್ ಆಗಿ ಮತ್ತೆ ಕೂದಲು ಉದುರುದಂಗೆ ನೋಡ್ಕೊಳ್ಳುತ್ತೆ. ಮತ್ತು ನೀವು ಪಾರ್ಲರ್ಗೆಲ್ಲ ಹೋಗಿ ಕೆರೆಟಿನ್ ಟ್ರೀಟ್ಮೆಂಟ್ ಆ್ಯಂಡ್ ಕೆರೆಟಿನ್ ಎಲ್ಲ ಮಾಡಿಸ್ಕೋತೀರ. ಬಾದಾಮಿ ಎಣ್ಣೆ ಯೂಸ್ ಮಾಡೋದ್ರಿಂದ ಏನಪ್ಪ ಅಂದರೆ ಕೆರೆಟಿನ್ನು ಅಂದರೆ ನೈಸ್ ಆಗತ್ತೆ ನಿಜವಾಗ್ಲೂ ಗೈಸ್. ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಬಾದಾಮಿ ಎಣ್ಣೆ ಅಂತ ಹೇಳ್ಬೋದು. ಫಸ್ಟ್ ಈ ಥರ ಹಿಂದೆ ಎಲ್ಲ ನೀಟಾಗಿ ಕ್ರಾಫ್ಟ್ ಹಚ್ಕೊಂಡು ಈಗ ಬನ್ನಿ, ಈಗ ಕೊಬ್ಬರಿ ಎಣ್ಣೆಯಿಂದ ಅಂದರೆ ಪ್ಯಾರಾಚೂಟ್ ಹೇರ್ ಆಯಿಲಿಂದ ಏನೇನು ಬೆನಿಫಿಟ್ಸ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಮತ್ತು ಯಾರ್ಯಾರಿಗೆ ನಮ್ಮ ಕೂದಲು ಉದ್ದ ಬೆಳಿಬೇಕು ಅಂತ ಆಸೆ ಇರುತ್ತೆ ಅವರು ಪ್ಯಾರಾಚೂಟ್ ಯೂಸ್ ಮಾಡಿ. ಅಂದರೆ ಉದ್ದ ಬೆಳೆಯೋಕ್ಕೆ ನಾನೇ ಇದಕ್ಕೆ ಉದಾಹರಣೆ ಅನ್ಬೋದು. ನನ್ನ ಕೂದಲು ಸಖತ್ ಇಷ್ಟ ಇದ್ದಿದ್ದು, ಹಾಸ್ಟೆಲ್ ಇದ್ದಾಗ ಬರೀ ಇದೇ ಹಚ್ತಾ ಇದ್ದೆ. ಆಗ ನನ್ನ ಕೂದಲು ತುಂಬ ಉದ್ದ ಅಂದರೆ ಉದ್ದ ಬೆಳೆಯೋದು. ನನಗೆ ತಲೆ ಕೆಟ್ಟು ಕೆಟ್ಟು ನಾನು ಪಾರ್ಲರ್ಗೆ ಹೋಗಿ ಕಟ್ ಮಾಡಿಸ್ತಿದ್ದೆ ಗೈಸ್. ಪ್ಯಾರಾಚೂಟ್ ಹೇರ್ ಎಲ್ಲ ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ಉದ್ದ ಬೆಳೆಯೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಮತ್ತು ಕೂದಲು ಉದುರೋದನ್ನು ತಡೆಯುತ್ತದೆ, ಕೂದಲಿನ ಬೆಳವಣಿಗೆಯನ್ನು ಬಲಪಡಿಸುತ್ತದೆ. ಮತ್ತು ಎಣ್ಣೆಯಿಂದ ನೀವು ಸ್ವಲ್ಪ ಹೊತ್ತು ಮಸಾಜ್ ಮಾಡಬೇಕು. ಈ ರೀತಿ ಮಸಾಜ್ ಮಾಡೋದ್ರಿಂದ ನಿಮ್ಮ ಕೂದಲು ಕಾಂತಿಯುತವಾಗಿ ಇರೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಪ್ಯಾರಾಶೂಟ್ ಆಯಿಲ್ ತುಂಬ ಚೆನ್ನಾಗಿ ಮಸಾಜ್ ಮಾಡಬೇಕು. ಮತ್ತು ನಮ್ಮ ಕೂದಲು ಕೂಡ ಆರೋಗ್ಯವಾಗಿರುತ್ತದೆ. ಗೈಸ್, ನಿಮಗೆ ಗೊತ್ತು ಪ್ಯಾರಾಚೂಟ್ you ತಯಾರಿಸೋದು ತೆಂಗಿನಕಾಯಿಂದ. ಇದರಿಂದ ನಾವು ಔಟ್ಸೈಡ್ ಎಲ್ಲಾದರೂ ಕೆಲಸ ಮಾಡ್ತಾಯಿದ್ರೆ ಆಮೇಲೆ ಬಿಸಿಲಿಂದ, ಆಮೇಲೆ ಮಾಲಿನ್ಯಗಳಿಂದ, ಅಂದರೆ ಧೂಳಿಂದ ಇದು ತುಂಬ ಚೆನ್ನಾಗಿ ರಕ್ಷಿಸುತ್ತೆ. ಸೊ ಎಸ್, ಪ್ಯಾರಾಚೂಟಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ. ಫ್ರೆಂಡ್ಸ್, ಸ್ವಲ್ಪ ವೀಡಿಯೋ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಯಾಕೆಂದರೆ ಲೆಂತಿ ಆಗಿಬಿಡುತ್ತೆ. ಸೊ ಹಾಗಾಗಿ ಈ ರೀತಿ ಎಣ್ಣೆ ಎಲ್ಲ ಹಚ್ಕೊಂಡ್ಮೇಲೆ ಕೈಯಲ್ಲಿ ನೀಟಾಗಿ ಮಸಾಜ್ ಮಾಡಿ, ಓಕೆನಾ ಗೈಸ್? ನೀಟಾಗಿ ಅಂದರೆ ನೀಟಾಗಿ ಮಸಾಜ್ ಮಾಡಿ ಗಾಯ್ಸ್. ಮತ್ತು ಈ ವ್ಲಾಗಲ್ಲಿ ನಾನು ಇನ್ನೊಂದು ತೋರಿಸ್ತೀನಿ. ಅಂದರೆ ಎಣ್ಣೆ ಹಚ್ಚಿದಾಗ ನಮಗೆ ಸೆಕೆ ಆಗಬಾರ್ದು, ಚೆನ್ನಾಗಿ ಕೂದಲು ಬೆಳಿಬೇಕು. ಸೊ ಆ ಥರದ್ದು ಒಂದು ಹೇರ್ ಸ್ಟೈಲ್ ಕೂಡ ಇವತ್ತು ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಕೊನೆ ತನಕ ನೋಡಿ. ಫೇಸ್ಗೂ ಅಪ್ಲೈ ಮಾಡ್ತಾಯಿದ್ದೀನಿ, ಯಾಕೆಂದರೆ ಇದರಿಂದ ಫೇಸ್ಗೂ ತುಂಬ ಅಂದರೆ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ. ಬನ್ನಿ ಇವಾಗ ಜಡೆ ಹೇಗೆ ಹಾಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಈಗ ಫಾಸ್ಟ್ ಫಾರ್ವರ್ಡ್ ಆಗಿರೋದನ್ನ ನಿಲ್ಲಿಸಿದ್ದೀನಿ. ಫ್ರೆಂಡ್ಸ್, ನೀಟಾಗಿ ಒಂದು ಕಡೆಯಿಂದ ಎಲ್ಲನೂ ನೀಟಾಗಿ ಬಾಚ್ಕೊಳ್ಳಿ ಈ ರೀತಿ. ಫ್ರೆಂಡ್ಸ್, ಮತ್ತೆ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ ಗೈಸ್, ಯಾಕೆಂದರೆ ಇಷ್ಟು ಫಾಸ್ಟಾಗಿ ಬಾಚ್ಕೊತಾ ಇಲ್ಲ ನಾನು, ವೀಡಿಯೋ ಲೆಂತ್ ಇದೆ. ಸೊ ಹಾಗಾಗಿ ನೀಟಾಗಿ ಈ ರೀತಿ ಎಲ್ಲ ನೀಟಾಗಿ ತಲೆ ಬಾಚ್ಕೊಳ್ಳಿ. ಮುಂದೆಯಿಂದ ಇದು ಫುಲ್ ಸ್ವಲ್ಪ ಪೋನಿ ಟೈರ್ ಎತ್ತಿ, ಓಕೆನಾ? ಕೆಳಗೆ ಹಾಕ್ಕೊಂಡ್ರೆ ಅದು ಬೇಗ ಬಿಚ್ಚೋಗ್ಬಿಡುತ್ತೆ. ಸೊ ಈ ರೀತಿ ಮೇಲೆ ಹಾಕ್ಕೊಂಡು ನೀಟಾಗಿ ಈ ರೀತಿ ಬಾಚ್ಕೊಳ್ಳಿ. ಆ್ಯಂಡ್ ಈ ಹೇರ್ ಸ್ಟೈಲ್ ನಂಗೆ ಹೇಳ್ಕೊಟ್ಟಿರೋದು ನಮ್ಮ ಮನೆಯಲ್ಲಿರುವಂತಹ ನಮ್ಮ ಅಜ್ಜಿ. ನೋಡಿ, ಇಷ್ಟಾಗಿದೆ, ಇಷ್ಟು ಪೋನಿ ಮಾಡಿದ್ದೀನಿ. ಈಗ ಇದನ್ನು ನೀಟಾಗಿ ಹೆಣ್ಕೋಬೇಕು ನಾವು. ಹೆಣಿಯೋದಂದರೆ ಮಾಮೂಲಿ ಜಡೆ ಹಾಕ್ಬೇಕಾರೆಲ್ಲ ಹೆಣಿತೀವಲ್ವ, ಸೊ ಆ ರೀತಿ ನೀಟಾಗಿ ಹೆಣ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ಎಣ್ಣೆ ಹಚ್ಚಿದಾಗ ಯಾವಾಗಲೂ ಇದೇ ಥರ ಹೇರ್ ಸ್ಟೈಲ್ ಮಾಡಲ್ಲ, ಒಂದು ಯಾವಾಗಲೂ ಸ್ವಲ್ಪ ಕಟ್ಟಿರೋದು, ಆಮೇಲೆ ಈ ಥರ ಹಾಕೋದು ಮಾಡ್ತೀನಿ. ಈ ರೀತಿ ನೀಟಾಗಿ ಜಡೆ ಹಾಕ್ಕೊಳ್ಳಿ ಗಾಯ್ಸ್. ನೋಡಿ, ಈಗ ಫುಲ್ಲು ತುದಿವರೆಗೂ ತೊಗೊಬನ್ನಿ. ಏನಪ್ಪ ಆ ಪೀಸು ಈ ರೀತಿ ಫುತ್ತು ಮಾಡಿ ಅಂತೆ. ಈ ರೀತಿ ತುದಿವರೆಗೂ ತೊಗೊಬನ್ನಿ. ಒಂದು ರಿಬ್ಬನ್ ಬೇಕು ಈ ಹೇರ್ ಸ್ಟೈಲ್ ಮಾಡೋಕ್ಕೆ ಗೈಸ್, ಓಕೆನಾ? ಸೊ ನೀಟಾಗಿ ವಿಡಿಯೋ ಆಗ್ತಿದೆಯಾ ಇಲ್ಲ ಅಂತ ನೋಡ್ತಾ ಇದ್ದೀನಿ. ನೋಡ್ಬೋದಲ್ಲ, ನಮ್ಮ ಬೇಬಿ ಒಂದೊಂದು ಆಟ ಆಡ್ತಾ ಇದ್ದಾಳೆ ಅವಳು. ನನಗಂತೂ ಸಾಕಾಗೋಯ್ತು. ಆ್ಯಂಡ್ ಇವತ್ತು ನಾನು ಟ್ರೈಪಾಡ್ ಇಟ್ಕೊಂಡಿರೋದ್ರಿಂದ ಅವಳು ಟ್ರೈಪಾಡ್ ಹೇಗಾದರೂ ಮಾಡಿ ಉರುಳಿಸ್ಬೇಕು ಅನ್ನೋ ಅವಳ ಪ್ಲ್ಯಾನ್. ಅವಳಿಗೆ ಬೀಳ್ಸೋದ್ರಲ್ಲಿರೋ ಖುಷಿ ಯಾವುದ್ರಲ್ಲೂ ಇಲ್ಲ ಗಾಯ್ಸ್. ಆ್ಯಂಡ್ ನೀಟಾಗಿ ತುದಿ ತನಕ ಈ ರೀತಿ ಹೆಣ್ಕೊಳ್ಳಿ.
ನಾನು ಇವತ್ತು ಎಣ್ಣೆ ಹಚ್ಚಿ ನಾಳೆನೇ ಸ್ನಾನ ಮಾಡಿಬಿಡ್ತೀನಿ. ಕೆಲವೊಬ್ರು ಟೂ ಡೇಸ್ ತ್ರೀ ಡೇಸ್ ಎಲ್ಲ ಇಟ್ಕೋತಾರೆ, ನಿಮ್ಮ ಇಷ್ಟ, ನೀವು ಹೇಗೆ ಬೇಕಾದರೂ ಇಟ್ಕೋಬೋದು. ಬಟ್ ನಾನು ಮಾರನೇ ದಿವಸ ಸ್ನಾನ ಮಾಡ್ತೀನಿ, ಓಕೆನಾ? ಅದಕ್ಕೆ ನಾನು ಯಾವಾಗಲೂ ಇನ್ನೊಂದು ಏನು ಹೇಳ್ತೀನಿ ಅಂದರೆ, ನೈಟ್ ಕೆಲವೊಬ್ರು ಎಣ್ಣೆ ಹಚ್ಚಲ್ಲ, ಕೆಲವೊಬ್ರಿಗೆ ಎಣ್ಣೆ ಹಚ್ಚೋಕೆ ಇಷ್ಟ ಇರಲ್ಲ. ಸೊ ನೈಟ್ ಟೈಮ್ ಹಚ್ಕೊಳ್ಳಿ ಅಂತ ಹೇಳ್ತೀನಿ. ಫ್ರೆಂಡ್ಸ್ ನೋಡಿ, ಇವಾಗ ಈ ಥರ ಫುಲ್ಲು ಎಣ್ಕೊಂಡು ಈ ರೀತಿ ಮಡ್ಚ್ಕೊಳ್ಳೋದು ಗೈಸ್. ಈ ರೀತಿ ಮಡ್ಚ್ಕೊಂಡು ರಿಬ್ಬನ್ ತಗೊಳ್ಳಿ ಒಂದು ಚೆನ್ನಾಗಿರೋದು. ಅಂದರೆ ನಾವು ಜುಟ್ಟೆಲ್ಲ ಪೋನಿ ಹಾಕೋಕೆ ರಿಬ್ಬನ್ ಯೂಸ್ ಮಾಡ್ತೀವಲ್ಲ, ಆ ರಿಬ್ಬನ್ನಲ್ಲಿ ಈ ರೀತಿ ಪೋನಿ ಥರ ಹಾಕೊಂಡು ನೀವು ಇದ್ರ ಮೇಲೆ ಕ್ಲಿಪ್ ಕೂಡ ಹಾಕೋಬೋದು. ಈ ರೀತಿ ಎಲ್ಲ ಹಿಂಗೇನಾದರೂ ಬಿಟ್ಕೋಬೋದು. ಇದೊಂಥರ ಸಿಂಪಲ್ ಹೇರ್ ಸ್ಟೈಲು, ನಮಗೆ ಕಂಫರ್ಟ್ ಅನಿಸ್ತಾ ಇರುತ್ತೆ. ಎಣ್ಣೆ ಹಚ್ಚಿದಾಗ ನಮಗೆ ಬಟ್ಟೆಗಾಗೋದು ಆ ಥರ ಎಲ್ಲ ನಮಗೆ ಅನ್ಕಂಫರ್ಟಬಲ್ ಫೀಲ್ ಆಗಲ್ಲ, ಓಕೆನಾ?
ನೋಡಿದ್ರಲ್ಲ ನಾವು ಯಾವ ರೀತಿ. ಆ್ಯಂಡ್ ಇನ್ನೊಂದು ಹೇಳೋದು ಮರ್ತೋದೆ, ಬಾದಾಮಿ ಎಣ್ಣೆ ಯೂಸ್ ಮಾಡೋದ್ರಿಂದ ನಮ್ಮ ಕೂದಲೇನಾದರೂ ಉದುರುತ್ತಿದ್ರೆ ಉದುರೋದು ಇಲ್ಲ. ಸೊ ಯಾವ ರೀತಿ ನಾವು ಎಣ್ಣೆ ಹಚ್ಕೊಂಡು ನಮ್ಮ ಹೇರ್ನ ಪ್ರೊಟೆಕ್ಟ್ ಮಾಡೋದು ಅಂತ. ಆ್ಯಂಡ್ ಇನ್ನೊಂದು ಬಾದಾಮಿ ಎಣ್ಣೆಯಿಂದ ಫೇಸ್ಗೂ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಅದು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇವತ್ತಿನ ಈ ವ್ಲಾಗ್ ಸುಮ್ಮನೆ ಇರ್ತೀನಿ, ಇಲ್ಲಿ ಬಾಯ್ ಮಾಡ್ಬಾ, ಬಾಯ್ ಮಾಡ್ಬಾ. ಸೊ ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟೋ ತನಕ ಪೇಷನ್ಸಿಂದ ನಾನು ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ thanks. So ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಫೇಸ್ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಅನಿಸ್ತಾ ಇರ್ಬೋದು, ಬಟ್ ಒಳಗಡೆ ಮಳೆ, ಕರೆಂಟ್ ಬೇರೆ ಇಲ್ಲ. ಸೊ ಇದ್ರಿಟ್ ಏನಂತಾರಲ್ಲ, ಮಾಮೂಲಿ ಬಲ್ಬ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಈ ಥರ ಬ್ಲರ್ ಕಾಣ್ತಾ ಇದೆ. ಸೊ ಓಕೆ ಗೈಸ್, ಬಾಯ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದೊಂದು ಸಖತ್ತಾಗಿರೋ ಎಣ್ಣೆ, ಓಕೆನಾ? ಬಾಯ್.